ಇವತ್ತು ಕರಗಾಂವ್ ಗ್ರಾಮದ ಇಲ್ಲಿ ಬೀರದೇವರ ಗುಡಿ ಆವರಣದಲ್ಲಿ ಮತ್ತು ನಮ್ಮ ಪರಿಶಿಷ್ಟ ಜಾತಿಯ ವಡ್ಡರ ಸಮಾಜದ ಓಣಿಯಲ್ಲಿ ಐವತ್ತು ಲಕ್ಷ ರೂಪಾಯಿ ಸಿ ಸಿ ಬೆಡ್ ರಸ್ತೆಯ ಕಾಮಗಾರಿಯ ಭೂಮಿ ಪೂಜಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಯುವ ನಾಯಕರು ಹಾಗೂ ನಮ್ಮ ಪಾರದರ್ಶಕರಾದಂಥ ಪವನನ ಕತ್ತಿಯವರೇ ಹಾಗೂ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಸುರೇಶಣ್ಣ ಬೆಲ್ಲದವರೇ, ರಾಯಬಾಗ್ ಮತಕ್ಷೇತ್ರದ ಬಿ ಜೆ ಪಿ ಮಂಡಲ ಅಧ್ಯಕ್ಷರಾದಂಥ ಪೃಥ್ವಿರಾಜ್ ಜಾಧವ್ ಸರ್ಕಾರ ಅವರೇ ಮತ್ತು ಲ್ಯಾಂಡ್ ಆರ್ಮಿ ಅಧಿಕಾರಿಗಳೇ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವಕ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲ್ಲರಿಗೆ ನಮಸ್ಕರಿಸಿ ಈಗಾಗಲೇ ಇದನ್ನು ಐವತ್ತು ಲಕ್ಷ ರೂಪಾಯಿದಂತೂ ಈಗ ಭೂಮಿ ಪೂಜೆಯನ್ನು ಇಲ್ಲಿ ಮಾಡಿದೆವು. ಒಟ್ಟ ಕರಗಾಂವ್ ಗ್ರಾಮದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಅಲ್ರಿ ಮೇಡಮ್, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿದು ಇವತ್ತು ಇಲ್ಲಿ ಕರಗಾಂವದಾಗ ಪೂಜೆ. ಇನ್ನೂ ಮೂರು ಕಡೆ ಅದಾವು. ಮುಂದೆ ಇದ್ರ ಜೊತೆಗೇನ ಬೆನ್ನಳ್ಳಿಯಲ್ಲಿ ಮತ್ತು ವಿಜಯನಗರದಲ್ಲಿ ಅಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿದ ಒಟ್ಟು ಈಗ ಟೋಟಲ್ ಎರಡು ಕೋಟಿ ಅನುದಾನದೊಳಗೆ ಎಲ್ಲ ಎ ಸಿ ಕೇರಿಯಲ್ಲಿ ಸಿ ಸಿ ರಸ್ತೆ ಕಾಮಗಾರಿ. ಅದಕ್ಕೆ ನಾವು ಇಷ್ಟ ನಮ್ಮ ಗುತ್ತಿಗೆದಾರಂಥ ತಿಮ್ಮಣ್ಣ ವಡ್ರ ಅವರಿಗೆ ಮತ್ತು ಲ್ಯಾಂಡರ್ ಅವರಿಗೆ ಇಷ್ಟ ನಮ್ಮದು ವಿನಂತಿ ಏನಂದ್ರೆ, ತಾವು ಮುಂದಿಟ್ಟ ಒಳ್ಳೆಯ ಗುಣಮಟ್ಟದ ಇವು ಬೆಡ್ ರಸ್ತೆಯನ್ನು ಮಾಡಿ ಸಮಾಜದ ಬಂಧುಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಕೂಡ ಪವನನ ಕತ್ತಿಯವರು ಹೇಳ್ದಂಗೆ ಇಲ್ಲಿ ದೇವಸ್ಥಾನ ಸಮೀಪ ಇಲ್ಲೆಲ್ಲ ಭಕ್ತಾದಿಗಳು ಇಲ್ಲಿ ದೇವ್ರಿಗೆ ಬರೋದ್ರಿಂದ ಇಲ್ಲಿಯೂ ಕೂಡ ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನು ಮಾಡಿ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ಅಂದ ಎಲ್ಲ ಅಧಿಕಾರಿಗಳಿಗೂ ಮತ್ತು ಗುತ್ತಿಗೆದಾರರಿಗೂ ವಿನಂತಿಯನ್ನು ಮಾಡ್ಕೊಂಡ ಮತ್ತು ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡ ತಾವು ಮುಂದಿಟ್ಟ ಒಳ್ಳೆಯ ರೀತಿಯಿಂದ ತಾವು ಕಾಮಗಾರಿಯನ್ನು ಮಾಡಿಸ್ಕೋಬೇಕಂತೇಳಿ ಅವ್ರಿಗೂ ಕೂಡ ಗುರು ಹಿರಿಯರಿಗೂ ವಿನಂತಿಯನ್ನು ಮಾಡ್ಕೊಂಡ ಎಲ್ಲರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ನಮ್ಮ ಕ್ಷೇತ್ರದ ಶಾಸಕರಾದ ದುರ್ಯೋಧನ ಐಹೊಳೆ ಅವರು ನಮ್ಮ ಈ ಒಂದು ಗ್ಯಾರಂಟಿ ಸಂದರ್ಭದಲ್ಲೂ ಕೂಡ, ಅಂದ್ರೆ ರಾಜ್ಯದಲ್ಲಿ ಬಹುಶಃ ಕಾಂಗ್ರೆಸ್ನ ಶಾಸಕರ ಅವರು ಕೂಡ ಫಂಡ್ ತರಕ್ ಆಗ್ತಾ ಇಲ್ಲ ಈಗಿನ ಸಂದರ್ಭದಲ್ಲಿ. ಯಾಕಂದ್ರೆ ಎಲ್ಲ ದುಡ್ಡು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಗ್ಯಾರಂಟಿಗಳಿಗೇನೆ ದುಡ್ಡುಗಳು ಖರ್ಚಾಗ್ತಾ ಇದ್ದಾವೆ. ಆ ಸಂದರ್ಭದಲ್ಲೂ ಕೂಡ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರ್ಗಾಂವ್ ಬೀರಪ್ಪನ ಅಜ್ಜನ ಆಶೀರ್ವಾದದಿಂದ ಇವತ್ತು ಗುಡಿ ಸುತ್ತಮುತ್ತ ಒಂದು ಕಾಂಕ್ರೀಟ್, ಅಂದ್ರೆ ಇಲ್ಲಿ ಜಾತ್ರೆ ಸಂದರ್ಭದಲ್ಲಾಗ್ಲಿ ಅಥವಾ ಭಕ್ತ ಈ ಗುಡಿಗೆ ಭಕ್ತಾದಿಗಳು ಬಹಳ, ಅಂದ್ರೆ ಬಹಳಷ್ಟು ಮಂದಿ ಭಕ್ತರು ಬರ್ತಾ ಇರ್ತಾರೆ. ಅದಕ್ಕೆ ಈ ಒಂದು ವಿಚಾರವನ್ನ ಮನಗಂಡು ಹೋದ್ ಸಲನೇ ಇದನ್ನ ಆಕ್ಚುಲಿ ಊರಿನವರೆಲ್ಲ ಬೇಡಿಕೆ ಇಟ್ಟಿದ್ರು, ಇಲ್ಲರಿ ಸುತ್ತಮುತ್ತ ಆಕ್ಚುಲಿ ನಮ್ಗೆ ಒಂದು ಪೇವರ್ಸ್ ಅಥವಾ ಕಾಂಕ್ರೀಟ್ ಹಾಕಿ ಕೊಡ್ರಿ ಅಂತ ಅನ್ನುವಂಥದ್ದು. ಅದಕ್ಕೆಲ್ಲಪ್ಪ ಮುಂದಿನ ನಮ್ಮ ಸರ್ಕಾರ ಬಂದಾಗ ಮಾಡ್ಕೊಡ್ತೇವೆ ಅನ್ನುವಂಥದ್ದು ಹೇಳಿದ್ವಿ. ಆ ಸಂದರ್ಭದಲ್ಲಿ ಈಗಿನ ಒಂದು ಪರಿಸ್ಥಿತಿಯಲ್ಲೂ ಕೂಡ ಮಾನ್ಯ ಶಾಸಕರು ಸುಮಾರು ಐವತ್ತು ಲಕ್ಷ ರೂಪಾಯಿವನ್ನ ಮೊತ್ತವನ್ನ ಇಟ್ಟು ಈ ಗುಡಿ ಸುತ್ತಮುತ್ತಲಿನ ಏನೈತ್ರಿ ಸುತ್ತಮುತ್ತ ಆ, ವಡ್ರ ಓಣಿ ಆಗ್ಲಿ ಅಥವಾ ಅಲ್ಲಿ ಇನ್ನೊಂದು ಆ, ಗುಡಿ ಲಕ್ಷ್ಮೀ ಗುಡಿ ಆಗ್ಲಿ ಅಥವಾ ನಮ್ಮ ಬೀರಪ್ಪನ ಗುಡಿ ಆಗ್ಲಿ, ಇಲ್ಲೆಲ್ಲ ಸುತ್ತಮುತ್ತ ಕಾಂಕ್ರೀಟ್ ಹಾಕುವಂತ ವ್ಯವಸ್ಥೆಯನ್ನ ನಮಗ್ ಮಾಡಿಕೊಟ್ಟಿದ್ದಾರೆ. ಅದಕ್ಕ ಗ್ರಾಮದ ಎಲ್ಲ ಹಿರಿಯರ ಪರವಾಗಿ, ಯುವಕರ ಪರವಾಗಿ, ಎಲ್ಲ ತಾಯಿಂದರ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತ ಇದೇ ಸನ್ ಇದೇ ರೀತಿ ನೀವು ನಮ್ಮ ಕ್ಷೇತ್ರಕ್ಕೆ ನನ್ನ ಈ ನಾಗರಮುನ್ನೋಳಿ ಆಗ್ಲಿ ಅಥವಾ ಕರೋಶಿ ಆಗ್ಲಿ ಅಥವಾ ಇನ್ನೆಲ್ಲ ಜಡ್ಪಿ ಜಡ್ಪಿಯಲ್ಲಿ ತಾವು ಕೆಲಸವನ್ನ ಮಾಡಿ ಮತ್ತೆ ನೀವು ಮುಂದಿನ ಬಾರಿ ಮತ್ತೊಮ್ಮೆ ಶಾಸಕರಾಗಿ ಹೊರಹೊಮ್ಮಬೇಕು. ಯಾಕಂದ್ರೆ ಈಗಿನ ಸಂದರ್ಭದಾಗ ಈಗಿನ ಒಂದು ಈ ತರ ವಾತಾವರಣ ನೋಡ್ರಿ ಅಂತಂದ್ರೆ ಮುಂದಿನ ಸಲ ಬಹಳ ಕಠಿಣ ಕಾಣಾಗ್ತೈತಿ. ಯಾಕಂದ್ರೆ ಎಲ್ಲಾರ ಕಡೆ ಎಲ್ಲೂ ಕೆಲ್ಸ ಇಲ್ಲ, ಒಂದೂ ಕೆಲ್ಸ ಇಲ್ಲ. ಅದಕ್ಕೆ ಈ ಒಂದು ಕೆಲಸ ತಂದು ಕೊಟ್ಟು ನಮ್ಗೆ ಅಗದಿ ಅನುಕೂಲನ ಮಾಡಿಕೊಟ್ಟಿದ್ದಾರೆ.